Hi friends, welcome to Wonders for You Kannada YouTube channel. ಈ ಭೂಮಂಡಲದ ದಕ್ಷಿಣ ಧ್ರುವದಲ್ಲಿ ರಹಸ್ಯವಾದ ಒಂದು ಭಾಗವಿದೆ. ಅದೇ ವಿಶಾಲವಾದ ಹೆಪ್ಪುಗಟ್ಟಿದ ಮಂಜು ಸಾಮ್ರಾಜ್ಯ. ಇಲ್ಲಿ ಯಾವುದೇ ರೀತಿಯ ಮನುಷ್ಯನು ವಾಸಿಸುವುದಿಲ್ಲ. ಅದೇ ರೀತಿ ಬೇರೆ ದೇಶಕ್ಕೆ ಸಂಬಂಧಪಟ್ಟಂತೆ ಟೈಮ್ ಝೋನ್ ಕೂಡ ಇರುವುದಿಲ್ಲ. ಇಲ್ಲಿ ಹಗಲು ಆರು ತಿಂಗಳು, ರಾತ್ರಿ ಆರು ತಿಂಗಳು ಇರುತ್ತದೆ. ಭೂಮಿಯನ್ನ ಎಷ್ಟು ಎಕ್ಸ್ಪ್ಲೋರ್ ಮಾಡಿದರೂ ಅರ್ಥವಾಗದ ಜಾಗವಿದು. Most coldest, cleanest and driest place ಇದು. ಅದೇ antarctica ಪ್ಲೇಸ್. ಈ ಜಾಗದಲ್ಲಿ ರಕ್ತದ ರೀತಿ ನೀರು ಯಾಕೆ ಹರಿಯುತ್ತದೆ? ಅಂಟಾರ್ಟಿಕಾದಲ್ಲಿರುವ ಮಂಜು ಕರಗಿದರೆ ಈ ಪ್ರಪಂಚ ಏನಾಗಬಹುದು? ಅಂಟಾರ್ಟಿಕಕ್ಕೆ ಮನುಷ್ಯರು ಹೋಗಬೇಕಾದರೆ ಯಾಕೆ ಅಪೆಂಡಿಕ್ಸ್ ಮತ್ತು ವಿಸ್ಡಮ್ ಟೀತನ್ನ ತೆಗೆದುಹಾಕುತ್ತಾರೆ? ಹಾಗಾದರೆ ಅಂಟಾರ್ಟಿಕಾದಲ್ಲಿರುವ ಮರ್ಮವಾದ ರಹಸ್ಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಫ್ರೆಂಡ್ಸ್, ಅಂಟಾರ್ಟಿಕಾದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳನ್ನ ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದ್ರೆ ಯಾಕೆ ತಡ? Let's get in to start the video. Antarctica ಇದು ಭೂಮಿಯಲ್ಲಿನ ದಕ್ಷಿಣ ಧ್ರುವದಲ್ಲಿರುವ ದೊಡ್ಡ ಖಂಡ. ಹದಿನಾಲ್ಕು ಮಿಲಿಯನ್ ಸ್ಕ್ವೇರ್ ಕಿಲೋಮೀಟರ್ ಇರುವ ಈ ಪ್ರದೇಶ ರಷ್ಯಾ, ಆಫ್ರಿಕಾ ಹಾಗೂ ಆರ್ಕ್ಟಿಕಾ ಮತ್ತು ಸೌತ್ ಅಮೆರಿಕಾ ಇನ್ನಿತರೆ ದೇಶಗಳನ್ನೊಳಗೊಂಡ ಭೂಭಾಗವನ್ನ ಹೊಂದಿದೆ. ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಐದನೇ ಖಂಡವಾಗಿದೆ. ಜನವರಿ ಮೂವತ್ತು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ರಷ್ಯಾದ ಒಬ್ಬ ನಿಪುಣ ನ್ಯಾವಿಗೇಟರ್ ಎಡ್ವರ್ಡ್ ಬ್ರಾನ್ಸ್ಫೀಲ್ಡ್ ಅಂಟಾರ್ಟಿಕಾದ ಮುಖ್ಯ ಭೂಭಾಗವನ್ನ ಮೊದಲ ಬಾರಿಗೆ ಕಂಡುಹಿಡಿತಾರೆ. ಇದಕ್ಕಿಂತ ಮುಂಚೆ ಟ್ವೆಂಟಿ ಸೆವೆನ್ ಜನವರಿ ಏಯ್ಟೀನ್ ಟ್ವೆಂಟಿಯಲ್ಲಿ ಫೆಬಿಯನ್ ಬೆಲ್ಲಿಂಗ್ಶನ್ ಅವರು ರಷ್ಯಾದ ನ್ಯಾವಿಗೇಟ್ ಆಫೀಸರ್ ಆಗಿರ್ತಾರೆ. ಇವರು antarctica ಸರ್ಕಲ್ನಲ್ಲಿ ಮಂಜುಗೆಡ್ಡೆ ಇರುವುದನ್ನ ನೋಡಿದೆ ಅಂತ ಹೇಳ್ತಾರೆ. ಆದರೆ ಇದು ನಿಜವೋ ಸುಳ್ಳೋ ಯಾರು ಕೂಡ ನಿಖರವಾದ ಮಾಹಿತಿಯನ್ನ ನೀಡಿಲ್ಲ. ಒಂದು ವೇಳೆ ನೀವಿಲ್ಲಿಗೆ ಹೋದರೆ ಭೂಮಿಯಲ್ಲಿ ಯಾವುದೋ ಒಂದು ಗ್ರಹಕ್ಕೆ ಹೋದಂತೆ ಬಾಷ್ಪವಾಗುತ್ತದೆ. ಇದು ಭೂಮಿಯಲ್ಲಿರುವಂತಹ ತುಂಬಾ ತಂಪಾದ ಜಾಗ. ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದರೆ ಇಲ್ಲಿ ಮೈನಸ್ ಟ್ವೆಂಟಿ ಸಿಕ್ಸ್ ಡಿಗ್ರಿಯಿಂದ ಹಿಡಿದು ಮೈನಸ್ ಸಿಕ್ಸ್ಟಿ ತ್ರೀ ಡಿಗ್ರಿವರೆಗೂ ತಂಪಾದ ಟೆಂಪರೇಚರ್ ಇರುತ್ತದೆ. ಅಂಟಾರ್ಟಿಕಾದಲ್ಲಿ ಇದುವರೆಗೆ ಲೋಯೆಸ್ಟ್ ಟೆಂಪರೇಚರ್ ಅಂದ್ರೆ ಅದು minus eighty nine degree Celsius. ಕರಾವಳಿ ಪ್ರದೇಶಗಳಲ್ಲಿ ಮೈನಸ್ ಟೆನ್ ಡಿಗ್ರಿ ಸೆಲ್ಸಿಯಸ್ ಮಾತ್ರ ಇರುತ್ತದೆ. Minus eighty nine degree Celsius ಅಂದ್ರೆ ಎಷ್ಟು ಚಳಿ ಇರಬೇಕು ಆಲೋಚಿಸಿ ನೋಡಿ. antarctica ಭೂಮಿಯಲ್ಲಿ ಎಲ್ಲಿಯೂ ಕಾಣದ ದೊಡ್ಡ ಮಟ್ಟದ ಮಂಜುಗಡ್ಡೆ ಇಲ್ಲಿ ಕಾಣಬರುತ್ತದೆ. ಇಲ್ಲಿ ಮಂಜುಗಡ್ಡೆ ಬಿಟ್ಟರೆ ಮಂಜಿನ ಮಳೆ ಬೀಳುತ್ತದೆ ಅಷ್ಟೇ, ನೀರಿನ ರೀತಿ ಮಳೆ ಬೀಳುವುದೇ ಇಲ್ಲ. ಇಲ್ಲಿನ ಮಂಜುಗಡ್ಡೆಗಳು ಹಲವು ವರ್ಷಗಳಿಂದ ಹಾಗೆಯೇ ಇದೆ.
ಒನ್ ಸಿಕ್ಸ್ಟಿ ಮಿಲಿಯನ್ಸ್ ವರ್ಷಗಳ ಹಿಂದೆ ನಮ್ಮ ಭೂಮಿಯಲ್ಲಿದ್ದ ಎಲ್ಲ ಖಂಡಗಳು ಕೂಡ ಒಂದೇ ರೀತಿಯಲ್ಲಿ ಇದ್ದವು. ಅದೇ ಈಗ ಬೇರ್ಪಟ್ಟು ಬೇರೆ ದೇಶಗಳು ಖಂಡಗಳು ಆಗಿ ವಿಭಜನೆ ಆಗಿದೆ. ಅದೇ ಅಂಟಾರ್ಟಿಕಾವು ಕೂಡ ಭೂಮಧ್ಯ ಇದ್ದು ಸಾಧಾರಣವಾಗಿ ಇತ್ತು ಎಂದು ಹೇಳಲಾಗಿದೆ. ಇಲ್ಲಿ ಜೀವಿಗಳು ಕೂಡ ವಾಸ ಮಾಡುತ್ತಾ ಇದ್ದವು. ನೈಂಟಿ ಮಿಲಿಯನ್ ಇಯರ್ಸ್ ಎಗೋ ಅಂಟಾರ್ಟಿಕಾವು ಇಟಲಿಯಂತೆ ಬೆಚ್ಚಗಿತ್ತು ಎಂದು ಹೇಳಲಾಗಿದೆ ಮತ್ತು ರೈನ್ ಫಾರೆಸ್ಟ್ನ ಹಸಿರು ವಿಸ್ತಾರವಾಗಿ ಹರಡಿಕೊಂಡಿದ್ದು ಸಮಶೀತೋಷ್ಣ ವಲಯವಾಗಿ ಇತ್ತು. ಆದರೆ ಈ ದಕ್ಷಿಣ ಧ್ರುವ ನಿಧಾನವಾಗಿ ಐಸ್ನಿಂದ ಆವೃತವಾಗಿ ಕಾಣದಂತೆ ಮಾಯವಾಗುತ್ತದೆ. ಆ ಸಮಯದಲ್ಲಿ antarctica ಎಲ್ಲಿದೆ ಅಂತ ಯಾರಿಗೂ ಕೂಡ ತಿಳಿಯಲಿಲ್ಲ. ನೂರಾರು ವರ್ಷಗಳ ಹಿಂದೆ ಗ್ರೀಕರು ಉತ್ತರಕ್ಕೆ ಪ್ರಯಾಣಿಸುವಾಗ ಆಕ್ಟೋಸ್ ಎನ್ನುವ ಒಂದು ಭೂಭಾಗವನ್ನ ಕಂಡುಹಿಡಿತಾರೆ. ನಂತರ ಅದನ್ನ ಆರ್ಕ್ಟಿಕಾ ಎಂದು ಕರೀತಾರೆ. ಅದೇ ರೀತಿ ಆರ್ಕ್ಟಿಕಾವನ್ನ ಗ್ರೀಕ್ ಭಾಷೆಯಲ್ಲಿ ಆರ್ಕ್ಟಿಕೋಸ್ ಎಂದು ಕರೆಯಲಾಗುತ್ತಿತ್ತು. ಉತ್ತರ ಧ್ರುವಕ್ಕೆ ಆರ್ಕ್ಟಿಕಾವಾದರೆ ದಕ್ಷಿಣ ಧ್ರುವಕ್ಕೆ ಆರ್ಕ್ಟಿಕಾ. ಗ್ರೀಕ್ ಭಾಷೆಯಲ್ಲಿ ಆಂಟ್ ಎನ್ನುವ ಪದದಿಂದ ಎರಡೂ ಸೇರಿ ಎರಡು ಶಬ್ದಗಳಿಂದ antarctica ಎಂದು ಇದನ್ನ ಹೆಸರಿಸಲಾಗುತ್ತೆ. ಇದೇ ದಕ್ಷಿಣ ಧ್ರುವದ antarctica. ಉತ್ತರ ಧ್ರುವದಲ್ಲಿ ಆರ್ಕ್ಟಿಕಾವಾದರೆ ದಕ್ಷಿಣ ಧ್ರುವದಲ್ಲಿ antarctica ಎಂದು ಹೆಸರಿಸಲಾಗಿದೆ. ಡಿಸೆಂಬರ್ ಫೋರ್ಟೀನ್ ನೈನ್ಟೀನ್ ಇಲೆವೆನ್ನಲ್ಲಿ ರೋಲ್ಡ್ ಅಮುನ್ಸೆನ್ ಪತ್ತೆ ಮಾಡಿದಾಗ ಸೌತ್ ಪೋಲ್ನಲ್ಲಿ ಅಂದರೆ ದಕ್ಷಿಣ ಧ್ರುವದಲ್ಲಿ antarctica ಇದೆ ಎಂದು ಗೊತ್ತಾಗುತ್ತದೆ. ಇಲ್ಲಿ ವಿಚಿತ್ರವೇನೆಂದರೆ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ ಎಲ್ಲೋ ಮಿಲಿಯನ್ಸ್ ಕಿಲೋಮೀಟರ್ನಲ್ಲಿ ಇರುವ ಯುರೇನಸ್ ಗ್ರಹವನ್ನ ವಿಲಿಯಂ ಹರ್ಷಲ್ ಅವರು ಸೆವೆಂಟೀನ್ ಏಯ್ಟಿ ಒನ್ ರಲ್ಲಿ ಪತ್ತೆ ಮಾಡಿದ್ರು. ಹಾಗೆ ಅದೇ ರೀತಿ ಕೂಡ ಈ antarctica ಖಂಡವನ್ನ ಕೂಡ ಪತ್ತೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ five point three million square miles Antarctica ice ವ್ಯಾಪಿಸಿದೆ. ಅಂದ್ರೆ ನೈಂಟಿ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ನಷ್ಟು ಮಾತ್ರ ಈ ಭೂಭಾಗ ಐಸ್ನಿಂದ ಆವೃತವಾಗಿದೆ. ಬರೀ ಟೂ ಪರ್ಸೆಂಟ್ ಮಾತ್ರ ಒಣನೆಲ ಕಾಣುತ್ತದೆ. ಇಲ್ಲಿನ ಐಸ್ನ ಥಿಕ್ನೆಸ್ ನೋಡೋದಾದ್ರೆ ಭೂಮಿಯಿಂದ four thousand seven hundred seventy six metre deep ಆಳದವರೆಗೂ ವಿಸ್ತರಿಸಿದೆ. ಆವರೇಜ್ ಅಂದರೆ two thousand one hundred and one six ಮೀಟರ್ವರೆಗೂ ಮಾತ್ರ ಕಾಣಬಹುದು. ನಂತರ ಇಲ್ಲಿನ ಗಾಳಿಯು ಕೂಡ three twenty seven kilometre per hour ಸ್ಪೀಡ್ನಲ್ಲಿ ಬೀಸುತ್ತದೆ. ಅದು ಕೂಡ ದಾಖಲೆ ಇದೆ. July nineteen seventy two Dumont d'Urville ಎನ್ನುವ ಸ್ಟೇಷನ್ ಬಳಿ ಅತ್ಯಧಿಕ ಗಾಳಿ ಬೀಸಿದೆ. ಈ ಗಾಳಿಗೆ ಅಲ್ಲಿರುವ ನೀರು ಕೂಡ ಐಸ್ ಆಗಿ antarctica ಶೇಪನ್ನೇ ಬದಲಾಯಿಸಿದೆ. ಇದಕ್ಕೆ ಡೈನಮಿಕ್ ಆರ್ ಆಕ್ಟಿವ್ ಕಾಂಟಿನೆಂಟ್ ಎಂದು ಕೂಡ ಕರೆಯುತ್ತಾರೆ. ಈ ಭೂಮಿಯಲ್ಲಿ ದೊಡ್ಡ ಮಟ್ಟದ ಟೆಂಪರೇಚರ್ ಅಂದ್ರೆ ಅದೇ ಅಂಟಾರ್ಟಿಕಾದಲ್ಲೇ ಉಂಟಾಗಿದೆ. Twenty first July nineteen eighty ತ್ರೀನಲ್ಲಿ ರಷ್ಯಾಕ್ಕೆ ಸೇರಿದ ವೋಸ್ಟೋಕ್ ಸ್ಟೇಷನ್ನಲ್ಲಿ ಮೈನಸ್ ಏಯ್ಟಿ ನೈನ್ ಡಿಗ್ರಿನಷ್ಟು ಟೆಂಪರೇಚರ್ ದಾಖಲೆ ಮಾಡಿದೆ.
ಝೀರೋ ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರು ಮಂಜುಗಡ್ಡೆ ಆಗುತ್ತದೆ. ಆದರೆ ಮೈನಸ್ ಏಯ್ಟಿ ನೈನ್ ಅಂದರೆ ಹೇಗಿರುತ್ತೆ ಆಲೋಚಿಸಿ ನೋಡಿ. ಅಂಟಾರ್ಟಿಕಾದ ಇನ್ನೊಂದು ವಿಚಿತ್ರವೇನೆಂದರೆ ಇಲ್ಲಿ ಹಗಲು ಆರು ತಿಂಗಳು ಇದ್ದರೆ ರಾತ್ರಿ ಆರು ತಿಂಗಳು ಇರುತ್ತದೆ. ಯಾಕೆಂದರೆ ಭೂಮಿಯು ಸುಮಾರು ಆರು ತಿಂಗಳವರೆಗೆ ಸೂರ್ಯನಿಂದ ದೂರಕ್ಕೆ ವಾಲುತ್ತದೆ. ಆ ಸಮಯದಲ್ಲಿ ಕತ್ತಲಾಗುತ್ತದೆ ಮತ್ತು ಭೂಮಿಯ ಉತ್ತರ ಧ್ರುವವು ಸೂರ್ಯನ ಕಡೆಗೆ ವಾಲಿದಾಗ ಆರು ತಿಂಗಳು ಹಗಲಿರುತ್ತದೆ. ಅಂದರೆ ಟ್ವೆಂಟಿ ಟೂ ಮಾರ್ಚ್ರಿಂದ ಟ್ವೆಂಟಿ ತ್ರೀ ಸೆಪ್ಟೆಂಬರ್ವರೆಗೆ ಚಳಿಗಾಲ. ಈ ಸಮಯದಲ್ಲಿ ಸೂರ್ಯನು ಕಾಣುವುದಿಲ್ಲ. ಟ್ವೆಂಟಿ ಫೋರ್ತ್ ಸೆಪ್ಟೆಂಬರ್ರಿಂದ ಟ್ವೆಂಟಿ ಫಸ್ಟ್ ಮಾರ್ಚ್ವರೆಗೆ ಬೇಸಿಗೆ ಕಾಲವಿರುತ್ತದೆ. ಇಲ್ಲಿನ ಜೀವರಾಶಿಯ ಬಗ್ಗೆ ನೋಡೋದಾದ್ರೆ ಅಂಟಾರ್ಟಿಕಾದಲ್ಲಿ ಪೆಂಗ್ವಿನ್, ಸೀಲ್ಸ್, ಮೆರೈನ್ ಬರ್ಡ್ಸ್ ಇವುಗಳು ಕಂಡುಬರುತ್ತವೆ. ಇಲ್ಲಿ ಚಳಿಗಾಲದಲ್ಲೂ ಕೂಡ ನೀರು ಮಂಜುಗಡ್ಡೆಯಾಗಿ ಇರುತ್ತದೆ. ಆದರೆ ಇಲ್ಲಿನ ಜೀವಿಗಳ ರಕ್ತಗಳು ಮಾತ್ರ ಗಡ್ಡೆ ಕಟ್ಟುವುದಿಲ್ಲ. ಯಾಕಂದರೆ ಇಲ್ಲಿನ ಜೀವಿಗಳ ರಕ್ತದಲ್ಲಿ ಆಂಟಿ ಫ್ರೀಸಿಂಗ್ ಪ್ರೊಟೆಕ್ಷನ್ ಅನ್ನ ಹೊಂದಿರ್ತವೆ. ಅದು ಮಾತ್ರವಲ್ಲ, ಇಲ್ಲಿ ಬ್ಲಡ್ ವಾಟರ್ಫಾಲ್ ಕೂಡ ಉಂಟು. ಸುಮಾರು ಮಿಲಿಯನ್ ವರ್ಷಗಳಿಂದ ಕೂಡ ಇಲ್ಲಿ ರಕ್ತದ ರೀತಿ ನೀರು ಹರಿಯುತ್ತದೆ. ಆದರೆ ಇದು ಎಲ್ಲಿಂದ ಬರುತ್ತದೆ ಎನ್ನುವುದೇ ಅರ್ಥವಾಗದೆ ಇರುವಂತ ಒಂದು ಪ್ರಶ್ನೆಯಾಗಿದೆ. ಆದ್ದರಿಂದ ಈ ಬ್ಲಡ್ ವಾಟರ್ಫಾಲ್ ಮಿಸ್ಟರಿಯಾಗಿ ಉಳಿದಿದೆ. ಟೂ ತೌಸಂಡ್ ಟೆನ್ರಲ್ಲಿ ಸೈಂಟಿಸ್ಟ್ಗಳು ಈ ನೀರನ್ನು ಸಂಶೋಧಿಸಿದಾಗ ಮಂಜುಗೆಡ್ಡೆಯ ರೂಪದಲ್ಲಿರುವ ಈ ಉಪ್ಪು ನೀರಿನ ಮಧ್ಯೆ ಕಬ್ಬಿಣದ ಅಂಶ ನೀರಿನ ಮೂಲಕ ಗಾಳಿಯು ಹೊಡೆದಾಗ ಪಾಚಿಯ ರೂಪದಲ್ಲಿ ತೆವಳುವ ಕೆಂಪು ಬಣ್ಣವು ಮಿಕ್ಸ್ ಆಗಿ ಕೆಂಪು ಬಣ್ಣದಲ್ಲಿ ಬರುತ್ತದೆ ಎಂದು ಹೇಳಿದ್ದಾರೆ. ಅದೇ ರೀತಿ ಮಂಜುಗಟ್ಟಿದ ಐಸ್ನ ಮುನ್ನೂರು ಅಡಿ ಕೆಳಗಡೆ gold, silver, copper, magnesium, uranium, potassium, chromium ವಿಧ ವಿಧವಾದ ಮಿನರಲ್ಸ್ ಕೂಡ ಅಂಟಾರ್ಟಿಕಾದಲ್ಲಿ ಇದೆ. ಇದು ಮಾತ್ರವಲ್ಲ, ಅಂಟಾರ್ಟಿಕಾದ ಭೂಭಾಗವು Britain, France, Norway, Australia, New Zealand, Chile, Argentina ಇಷ್ಟು ದೇಶಗಳು ಕೂಡ antarctica ದೇಶವು ತಮ್ಮ ದೇಶಕ್ಕೆ ಸೇರಬೇಕು ಎನ್ನುವ ವಾದವನ್ನ ಕೂಡ ಮಾಡುತ್ತಾ ಇದ್ದಾವೆ. ನೈನ್ಟೀನ್ ಸೆವೆಂಟಿ ಸೆವೆನ್ರಲ್ಲಿ ಅರ್ಜೆಂಟೀನಾಕ್ಕೆ ಸೇರಿದ ಎಮಿಲಿಯೋ ಪಾಮಾ ಎನ್ನುವ ಮೊದಲ ಮಗು ಅಂಟಾರ್ಟಿಕಾದಲ್ಲಿ ಜನಿಸುತ್ತದೆ. ಆದರೆ ಇದು ಅರ್ಜೆಂಟೀನಾಕ್ಕೆ ಸೇರಿದ ಸಿಟಿಸನ್ ಆಗಿರುತ್ತದೆ. ಆದರೆ ಅರ್ಜೆಂಟೀನಾ ದೇಶವು ಅಂಟಾರ್ಟಿಕಾವು ನಮ್ಮ ದೇಶಕ್ಕೆ ಸೇರಬೇಕೆಂದು ವಾದ ಮಾಡುತ್ತದೆ. ಆದರೆ ಇಂಟರ್ನ್ಯಾಷನಲ್ ಕಮಿಟಿ ಇದನ್ನ ಒಪ್ಪುವುದಿಲ್ಲ. ಯಾವ ಯಾವ ದೇಶವು ಅಂಟಾರ್ಟಿಕಾದ ಭೂಭಾಗವನ್ನು ಹಂಚಿಕೊಂಡಿದೆ ಆ ದೇಶಗಳನ್ನು ಕರೆಸಿ ಒಂದು ಒಪ್ಪಂದಕ್ಕೆ ಸಹಿ ಮಾಡಿಸಿಕೊಳ್ಳುತ್ತದೆ. ಈ ಒಪ್ಪಂದದ ಪ್ರಕಾರ ಪ್ರಪಂಚದ ಯಾವ ದೇಶಕ್ಕೂ ಅಂಟಾರ್ಟಿಕಾದ ಮೇಲೆ ಅಧಿಕಾರ ಮಾಡುವಂತಿಲ್ಲ ಮತ್ತು military activities, nuclear weapon testing ಮಾಡುವುದು ಹಾಗೂ ರೇಡಿಯೋ ಆಕ್ಟಿವ್ ವೇಸ್ಟ್ ಅನ್ನ ಡಂಪ್ ಮಾಡುವುದು ಮಾಡಬಾರದು. ಕೇವಲ ಸೈಂಟಿಫಿಕ್ ರಿಸರ್ಚ್ ಮಾತ್ರ ಮಾಡಲು ಅಧಿಕಾರವಿರುತ್ತದೆ ಎನ್ನುವುದೇ ಈ ಒಪ್ಪಂದದ ಸಾರಾಂಶ.
ಅದೇ ರೀತಿ ಈ ಭೂಭಾಗದಲ್ಲಿ ತಮ್ಮ ತಮ್ಮ ದೇಶಕ್ಕೆ ಅನುಗುಣವಾದ ರಿಸರ್ಚ್ ಸೆಂಟರ್ಗಳು ಉಂಟು. ನಮ್ಮ ಭಾರತ ದೇಶಕ್ಕೆ ಸಂಬಂಧಿಸಿದಂತೆ ದಕ್ಷಿಣ ಗಂಗೋತ್ರಿ, ಮೈತ್ರಿ, ಭಾರತಿ ಅನ್ನುವ ಮೂರು ರಿಸರ್ಚ್ ಸೆಂಟರ್ ಉಂಟು. ಪ್ರತಿ ವರ್ಷ ಇಲ್ಲಿ ರಿಸರ್ಚ್ ಮಾಡುವುದಕ್ಕೆ ಸುಮಾರು ಫೋರ್ ತೌಸಂಡ್ ರಿಸರ್ಚರ್ಸ್ ಇಲ್ಲಿಗೆ ಬರುತ್ತಾರೆ. ಯಾಕಂದ್ರೆ ಇಲ್ಲಿ ರಿಸರ್ಚ್ ಮಾಡಬೇಕೆಂದು ಪರ್ಮನೆಂಟ್ ಆಗಿ ಇರೋ ಯಾವ ಪ್ರಜೆ ಕೂಡ ಇಲ್ಲ. ಇಲ್ಲಿನ ಇಂಟ್ರೆಸ್ಟಿಂಗ್ ವಿಷಯವೇನೆಂದ್ರೆ ಅಂಟಾರ್ಟಿಕಕ್ಕೆ ಹೋಗಬೇಕಾದ್ರೆ ವಿಸ್ಡಮ್ ಟೀತ್ ಹಾಗೂ ಅಪೆಂಡಿಕ್ಸ್ ಅನ್ನ ರಿಮೂವ್ ಮಾಡಿಸಿಕೊಂಡು ಹೋಗಬೇಕು. ಯಾಕಂದ್ರೆ ಇಲ್ಲಿ ಉಳಿದುಕೊಳ್ಳುವ ಸಮಯದಲ್ಲಿ ಅಪೆಂಡಿಕ್ಸ್ ಬೆಳೆಯಬಹುದು ಮತ್ತು ವಿಸ್ಡಮ್ ಟೀತ್ ನೋವಾಗುವ ಸಾಧ್ಯತೆ ಇದೆ. ಈ ರೀತಿಯ ಸಮಸ್ಯೆ ಬಂದರೆ ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ಆಸ್ಟ್ರೇಲಿಯಾಗೆ ಅಥವಾ ನ್ಯೂಜಿಲ್ಯಾಂಡ್ಗೆ ಹೋಗಬೇಕು. ಅದು ಕೂಡ ತುಂಬಾ ಕಿಲೋಮೀಟರ್ ದೂರ ಇದೆ. ಆದರೆ ಇಲ್ಲಿರುವಂತಹ ಚಿಕ್ಕ ಹಾಸ್ಪಿಟಲ್ನಲ್ಲಿ ಜನರಲ್ ಡಾಕ್ಟರ್ ಮಾತ್ರ ಇರುತ್ತಾರೆ. ಅವರು ಸರ್ಜರಿಯನ್ನ ಮಾಡುವುದಿಲ್ಲ. ಅಂಟಾರ್ಟಿಕಾದಲ್ಲಿ ಬಹಳಷ್ಟು ದಿನ ಇದ್ದು ಎಕ್ಸ್ಪೆರಿಮೆಂಟ್ ಮಾಡುವವರು ಮಾತ್ರ ಅಪೆಂಡಿಕ್ಸ್ ಮತ್ತು ವಿಸ್ಡಮ್ ಟೀತ್ ಅನ್ನ ರಿಮೂವ್ ಮಾಡಿಸಿಕೊಂಡು ಹೋಗಬೇಕು. ಯಾಕಂದ್ರೆ ಆ ಸಮಯದಲ್ಲಿ ಹೆಚ್ಚು ಕಾಲ ಉಳಿಯುತ್ತೇನೆ ಎಂದರೆ ವಿಸ್ಡಮ್ ಟೀತ್ ಅನ್ನ ಡೆಂಟಿಸ್ಟ್ ಬಳಿ ಚೆಕ್ ಮಾಡಿಸಿಕೊಂಡು ಹೋಗಬೇಕು. ಯಾಕೆಂದ್ರೆ ಆ ಸಮಯದಲ್ಲಿ ವಿಸ್ಡಮ್ ಟೀತ್ ನೋವಾಗಬಹುದು, ಹಾಗೆ ಅಪೆಂಡಿಕ್ಸ್ ಕೂಡ ಬೆಳೆಯಬಹುದು. ಇಲ್ಲಿಗೆ ಪ್ರತಿ ವರ್ಷ ಟೂರಿಸ್ಟ್ಗಳು ಬರ್ತಾರೆ, ಆದ್ರೆ ಅವರೆಲ್ಲ ರಿಮೂವ್ ಮಾಡಿಸಿಕೊಳ್ಳುವ ಅಗತ್ಯವಿರುವುದಿಲ್ಲ. ನೈನ್ಟೀನ್ ಸಿಕ್ಸ್ಟಿ ಒನ್ರಲ್ಲಿ ಸೋವಿಯತ್ ಸರ್ಜನ್ ಲಿಯೋನರ್ಡ್ ರೊಸೋವೋ ಇವರಿಗೆ ಅಪೆಂಡಿಕ್ಸ್ ಬೆಳೆದು ಪೇನ್ ಸ್ಟಾರ್ಟ್ ಆಗುತ್ತದೆ. ತನಗೆ ತಾನೇ ಅನಸ್ತೇಷಿಯಾ ತೆಗೆದುಕೊಂಡು ಸ್ವಲ್ಪ ಸಮಯದ ನಂತರ ಅಪೆಂಡಿಕ್ಸ್ ಅನ್ನ ರಿಮೂವ್ ಮಾಡಿಕೊಂಡು ರಿಕವರಿ ಕೂಡ ಆಗ್ತಾರೆ. ಇಲ್ಲಿ ರಿಸರ್ಚ್ ಮಾಡುವಂತ ಜನರಿಗೆ ಸ್ಕೂಲ್, ಹಾಸ್ಪಿಟಲ್, ಬಾರ್, ಇಂಟರ್ನೆಟ್ ಹಾಗೂ ಚರ್ಚ್ ಮತ್ತು ಎ ಟಿ ಎಂ ಕೂಡ ಉಂಟು. ಅಂಟಾರ್ಟಿಕಾದಲ್ಲಿ ಪ್ರತಿಯೊಂದು ದೇಶದಂತೆ ಇಲ್ಲಿ ಯಾವ ರೀತಿಯ ಟೈಮ್ ಝೋನ್ ಕೂಡ ಇರುವುದಿಲ್ಲ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಗೌರ್ಮೆಂಟ್ ಕೂಡ ಇಲ್ಲ, ಹಾಗೆ ಪರ್ಮನೆಂಟ್ ಆಗಿ ಇರುವ ಯಾವ ಪ್ರಜೆ ಕೂಡ ಇಲ್ಲ. ಇಲ್ಲಿ ನಿಜವಾಗಿ ಯಾವ ರೀತಿ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಅಂದ್ರೆ, ಭೂಮಿಗೆ ಡ್ರಿಲ್ ಮಾಡಿ ಅದನ್ನ ಹೊರತೆಗೆದು ಈ ಪಾರ್ಟ್ ಯಾವ ಕಾಲದ್ದು, ಆ ಕಾಲದಲ್ಲಿ ಯಾವ ಪರಿಸ್ಥಿತಿ ಇತ್ತು, ಮತ್ತೆ ಜ್ವಾಲಾಮುಖಿ ವಿಸ್ಫೋಟ ಹಾಗೂ ಯಾವ ರೀತಿ ಜೀವಿಗಳು ಬದುಕುತ್ತಿದ್ದವು ಅನ್ನುವ ಸ್ಟಡಿ ಮಾಡ್ತಾರೆ. ಅಂಟಾರ್ಟಿಕಾದಲ್ಲಿರುವಂತಹ ಐಸ್ ವೈಟ್ ಕಲರ್ನಲ್ಲಿ ಇರುವುದರಿಂದ ಸೂರ್ಯನಿಂದ ಬಿದ್ದ ಕಿರಣಗಳು ರಿಫ್ಲೆಕ್ಟ್ ಆಗುತ್ತದೆ. ಇದರಿಂದ ಕ್ಲೈಮೇಟ್ ಕೂಡ ಚೇಂಜ್ ಆಗುತ್ತದೆ. ಇದು ಮಾತ್ರವಲ್ಲ, ಅಂಟಾರ್ಟಿಕಾದಲ್ಲಿರುವಂಥ ಮಂಜು ಕೂಡ ಬೇಗ ಕರಗಿ ಹೋಗುತ್ತದೆ. ಇಲ್ಲಿವರೆಗೂ ತ್ರೀ ಟ್ರಿಲಿಯನ್ ಟನ್ನಷ್ಟು ಐಸ್ ಕರಗಿ ಹೋಗಿದೆ. ಪ್ರತಿ ವರ್ಷ ಟೂ ಫೋರ್ಟಿ ಒನ್ ಬಿಲಿಯನ್ ಟನ್ನಷ್ಟು ಐಸ್ ಬ್ಲಾಕ್ ಕರಗಿ ಹೋಗುತ್ತದೆ. ಅಂಟಾರ್ಟಿಕಾವನ್ನ ಪ್ರೊಟೆಕ್ಟ್ ಮಾಡುವುದು ಈ ವೈಟ್ ಶೀಲ್ಡ್. ವೈಟ್ ಶೀಲ್ಡ್ ಅಂದ್ರೆ ಇದು ಫ್ರೀಸರ್ ರೀತಿ ಮಂಜು ನೀರಾಗದಂತೆ ಪ್ರೊಟೆಕ್ಟ್ ಮಾಡುತ್ತದೆ.
ವಾತಾವರಣದಲ್ಲಿ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ವಾಯುಮಂಡಲದಲ್ಲಿ ಬಿಸಿ ತಾಪ ಹೆಚ್ಚಿಸುತ್ತದೆ. ಅದು ಮಾತ್ರವಲ್ಲ, ಸೂರ್ಯನಿಂದ ಬಂದ ತಾಪ ಭೂಮಿಯನ್ನ ಆವರಿಸುತ್ತದೆ. ಇದರಿಂದ ಅಂಟಾರ್ಟಿಕಾದಲ್ಲಿರುವ ಮಂಜು ಕೂಡ ಬೇಗನೆ ಕರಗಿ ಹೋಗುತ್ತದೆ. ಯಾವ ರೀತಿ ಅಂದ್ರೆ ಪ್ರತಿ ಸೆಕೆಂಡಿಗೆ ಮೂರು ಒಲಿಂಪಿಕ್ ಸ್ವಿಮ್ಮಿಂಗ್ ಪೂಲ್ ಸೈಜ್ನಷ್ಟು ಸಮಾನವಾದ ಮಂಜು ಕರಗುತ್ತದೆ. ಈ ರೀತಿ ಆಗುವುದರಿಂದ ಅಂಟಾರ್ಟಿಕಾದಲ್ಲಿ ಎಂಥ ಎಫೆಕ್ಟ್ ಆಗುತ್ತದೆ ಗೊತ್ತಾ? ಒಂದು ವೇಳೆ ಅಂಟಾರ್ಟಿಕಾದಲ್ಲಿರುವ ಮಂಜು ಕರಗಿದರೆ ಸಮುದ್ರದ ನೀರು ಯಾವ ಲೆವೆಲ್ನಲ್ಲಿ ಹರಿಯಬಹುದು ಯೋಚಿಸಿ ನೋಡಿ. ಈ ಭೂಮಿಯ ಮೇಲಿರುವ ಎಂಥ ದೊಡ್ಡ ನಗರವಾದರೂ, ದೇಶವಾದರೂ, ಸಮುದ್ರವಾದರೂ ಮುಳುಗಿ ಹೋಗುತ್ತದೆ. ಒಂದು ಸ್ಟಡಿಯ ಪ್ರಕಾರ ಎರಡು ಸಾವಿರದ ನೂರರ ಹೊತ್ತಿಗೆ ನೀರಿನ ಲೆವೆಲ್ ಹೆಚ್ಚಾಗುತ್ತದೆ. ಎರಡು ಸಾವಿರದ ಐನೂರರ ಹೊತ್ತಿಗೆ ಹದಿನೈದು ಮೀಟರ್ನಷ್ಟು ನೀರು ಹೆಚ್ಚಾಗುತ್ತದೆ ಎಂದು ಸ್ಟಡಿ ಮೂಲಕ ತಿಳಿಯುತ್ತದೆ. ಇದಕ್ಕೆ ನಿದರ್ಶನ ನೋಡೋದಾದ್ರೆ ಎರಡು ಸಾವಿರ ವರ್ಷಗಳ ಹಿಂದೆ ಒಂದು ಐಸ್ಬರ್ಗ್ ಮುರಿದು ಹೋಗುತ್ತದೆ. ಈ ಐಸ್ಬರ್ಗ್ ಅನ್ನ ಬಿ ಫಿಫ್ಟೀನ್ ಅಂತ ಕೂಡ ಕರೀತಾರೆ. ಇದು ಟೂ ನೈಂಟಿ ಫೈವ್ ಕಿಲೋಮೀಟರ್ ಉದ್ದ, ತರ್ಟಿ ಸಿಕ್ಸ್ ಕಿಲೋಮೀಟರ್ ಅಗಲ. ಪ್ರಪಂಚದಲ್ಲಿ ಇದುವರೆಗೆ ಕಂಡು ಬಂದ ಅತಿ ದೊಡ್ಡ ಐಸ್ಬರ್ಗ್ ಇದೆ. ಅಂದರೆ ಜಮೈಕಾ ದೇಶಕ್ಕಿಂತ ದೊಡ್ಡದು. ಇದು ತರುವಾಯ ಮೆಲ್ಲಗೆ antarctica ಸಮುದ್ರದಲ್ಲಿ ಕರಗಿ ಹೋಗಿದೆ. ಒಂದು ರೀತಿಯಲ್ಲಿ ನಮ್ಮ ಭೂಮಿಯ ಭವಿಷ್ಯ ಅಂಟಾರ್ಟಿಕಾದ ಮೇಲೆ ಅವಲಂಬಿತವಾಗಿದೆ. antarctica ಭವಿಷ್ಯ ನಮ್ಮ ಮೇಲೆ ಅವಲಂಬಿತವಾಗಿದೆ. ಆದರೆ ಈ ಭೂಮಿಯಲ್ಲಿ ನಮ್ಮೊಂದಿಗೆ ಸಹಸ್ರಾರು ಪ್ರಾಣಿಗಳು ಇವೆ. ಅವುಗಳಿಗೂ ಕೂಡ ಈ ಭೂಮಿಯ ಮೇಲೆ ಮನುಷ್ಯರಂತೆ ಬದುಕುವ ಸಮಾನವಾದ ಹಕ್ಕು ಇದೆ. ಆದರೆ ಈ ಭೂಮಿ, ಪ್ರಕೃತಿ, ಕಾಡು ಮನುಷ್ಯರಿಗೆ ಮಾತ್ರ ಎಂದು ಅದನ್ನ ಬಿಡದೆ ನಾಶ ಮಾಡುತ್ತಿದ್ದೇವೆ. ಅಂದ್ರೆ ನಮ್ಮ ಗುಂಡಿಯನ್ನ ನಾವೇ ತೋಡಿಕೊಂಡಂತೆ. ಪ್ರತಿಯೊಂದರಲ್ಲೂ ಪ್ರಕೃತಿ ಪ್ರಮುಖ ಪಾತ್ರವನ್ನ ವಹಿಸುತ್ತದೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching.